ಹಾಯ್, ಹಲೋ, ನಮಸ್ತೆ. Welcome to Mom and Son's Creation YouTube channel. ವೀಕ್ಷಕರೇ, ನಾನಿವಾಗ ಎಲ್ಲಿ ಹೋಗ್ತಾ ಇದ್ದೇನೆ ಅಂತ ಹೇಳಿದರೆ, ನಾನು ಇವತ್ತು ನಿಮಗೆಲ್ಲರಿಗೆ ನಿಮಗೆ ಯಾವಾಗಲೂ ಡೌಟ್ಸ್ ಇತ್ತು ಏನು ಅಂತ ಹೇಳಿದರೆ, ಮಲ್ಲಿಗೆ ಒಂದು ಗಿಡಕ್ಕೆ ಎಷ್ಟು ರೇಟ್, ಅವರು ಕೊರಿಯರ್ ಮಾಡ್ತಾರಾ, ಮತ್ತು ಮಿಕ್ಸ್ ಮಣ್ಣು ಅದು ಯಾವ ರೀತಿ ಮಾಡ್ತಾರೆ, ಮತ್ತು ಪಾಟ್ ತೆಗೆದುಕೊಳ್ಳಿಕ್ಕೆ ಆಗದವರಿಗೆ ಗ್ರೋ ಬ್ಯಾಗಲ್ಲಿ ಗಿಡ ಹೇಗೆ ನೆಡೋದು, ಇದರೆಲ್ಲ ಸಂಕ್ಷಿಪ್ತ ಮಾಹಿತಿ ವಿಡಿಯೋ ಮುಖಾಂತರ ತೋರಿಸಲಿಕ್ಕೆ ಜೀವನ್ ನನಗೆ ಸಹ್ಯಾದ್ರಿ ನರ್ಸರಿಗೆ ಬರಲಿಕ್ಕೆ ಹೇಳಿದ್ದಾರೆ. ಸೊ ನಾನೀಗ ಸಹ್ಯಾದ್ರಿ ನರ್ಸರಿಗೆ ಹೋಗ್ತಾ ಇದ್ದೇನೆ ವೀಕ್ಷಕರೇ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗ್ತದೆ. ಯಾಕಂತ ಹೇಳಿದ್ರೆ ಈಗ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಯಾರೆಲ್ಲ ಗಿಡ ನೆಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡ್ತಿರ್ತಾರೆ ನೋಡಿ, ಅವರಿಗೆಲ್ಲ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡ್ತೇನೆ ವೀಕ್ಷಕರೇ. ವೀಕ್ಷಕರೇ, ನಾನಿವಾಗ ಹಾಕುವಂಥ ವಿಡಿಯೋದ ಪ್ರಯೋಜನನ ಪಡ್ಕೊಳ್ಳಿ. ನನ್ನ ನಡೆ ಇವಾಗ ಸಹ್ಯಾದ್ರಿ ನರ್ಸರಿ ಕಡೆ ಹೋಗೋಣ ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದು ಸಹ್ಯಾದ್ರಿ ನರ್ಸರಿ. ಇವರ ಫೋನ್ ನಂಬರ್, ಅಡ್ರೆಸ್ ಎಲ್ಲ ಅದರಲ್ಲಿ ಕರೆಕ್ಟಾಗಿದೆ. ಆ ವಿಡಿಯೋವನ್ನು ನೋಡಿ. ಆ ಫೋಟೋ ಇದು ಬೋರ್ಡ್ ಇದೆ ಅಲ್ವಾ, ಅದರಲ್ಲಿ ಸಹ್ಯಾದ್ರಿ ನರ್ಸರಿದು ಫೋನ್ ನಂಬರ್ ಇದೆ. ಅದಕ್ಕೆ ನಾನು ಫಸ್ಟ್ ಯಾರೋ ಒಂದು ಕಮೆಂಟಲ್ಲಿ ಹಾಕಿದ್ರು, ಅದನ್ನು ಫಸ್ಟ್ ಹಾಕಿದ್ದೆ. ಸೊ ಅದಕ್ಕೋಸ್ಕರ ನಿಮಗೆ ನಾನು ಆ ಸಹ್ಯಾದ್ರಿ ನರ್ಸರಿ ಬೋರ್ಡಿನ ಫೋಟೋವನ್ನು ಫಸ್ಟ್ ಹಾಕಿದ್ದೇನೆ. ಈ ವಿಡಿಯೋದಲ್ಲಿ ನಿಮಗೆ ನಾನಿವತ್ತು ತೋರಿಸುವಂಥ ವಿಚಾರ ಏನು ಅಂತ ಹೇಳಿದರೆ, ಮಣ್ಣನ್ನು ಯಾವ ರೀತಿ ಮಾಡ್ತಾರೆ, ಮತ್ತು ಅದಕ್ಕೆ ಏನೆಲ್ಲ ಹಾಕ್ತಾರೆ, ಎಷ್ಟು ಪ್ರಮಾಣದಲ್ಲಿ ಹಾಕ್ತಾರೆ, ಮತ್ತು ಹಾಗೆ ಗ್ರೋ ಬ್ಯಾಗಲ್ಲಿ ಯಾರೆಲ್ಲ ಪಾಟಲ್ಲಿ ಗಿಡ ನೆಡಲಿಕ್ಕೆ ಆಗುದಿಲ್ಲ, ಅವರು ಗ್ರೋ ಬ್ಯಾಗನ್ನು ಯಾರೆಲ್ಲ ಬಳಸ್ತಾರೆ ನೋಡಿ, ಹಾಗೆ ಗ್ರೋ ಬ್ಯಾಗ್ ಮೂಲಕ ಮಲ್ಲಿಗೆ ಕೃಷಿಯನ್ನು ಯಾವ ರೀತಿ ಮಾಡ್ಬೋದು ಅಂತ ಅದರ ಬಗ್ಗೆ ವಿಡಿಯೋ ಮಾಡಲಿಕ್ಕೆ ನಾನು ಆ್ಯಕ್ಚುಲಿ ಸಹ್ಯಾದ್ರಿ ನರ್ಸರಿಗೆ ಬಂದಿದ್ದೇನೆ.
ನಮಸ್ತೆ ಅರುಣಣ್ಣ. ಗೋಡನ್ ಪೋಯಾ ಈರುಂತುವಾರ ನೆಟೆ ಯಾನ ಜೀವನ್ಲ ಪೋಡ.
ಹೋಗುವಾಗ ಆ್ಯಸ್ ಯೂಶುವಲ್ ಸಹ್ಯಾದ್ರಿ ನರ್ಸರಿ ಹೇಗೆ ಅಂತ ಉಂಟು ಅಂತ ನೋಡೋದು ಖುಷಿ ಆಗ್ತದಲ್ಲ. ಸೊ ಅದಕ್ಕೋಸ್ಕರ ಒಂದು ನಿಮಗೆ ಅದರದ್ದು ಕೆಲವೊಂದು ವೀಡಿಯೋಸ್ ಎಲ್ಲ ಹಾಕ್ತಾ ಇದ್ದೇನೆ. ಸಹ್ಯಾದ್ರಿ ನರ್ಸರಿಯಲ್ಲಿ ಇರುವಂತಹ ಗಿಡಗಳು, ಹಾಗೆ ಅದನ್ನು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ನೋಡಿ.
ಆಚೆ ಮುಂದೆ
ಸೊ ಸ್ವಲ್ಪ ಹೊತ್ತು ಈ ಗಿಡಗಳನ್ನು ನಾನು ತೋರಿಸ್ತೇನೆ ವೀಕ್ಷಕರೇ. ನಿಮಗೆ ಇಷ್ಟವಾಗಿರೋ, ನನಗಂತೂ ಮಲ್ಲಿಗೆ ಕೃಷಿ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಮಲ್ಲಿಗೆದ್ದೆ ಗಿಡ ಜಾಸ್ತಿ. ನಿಮಗೇನಾದರೂ ಇದರಲ್ಲಿ ಯಾವುದಾದ್ರೂ ಗಿಡ ಎಲ್ಲ ಇಷ್ಟ ಆಗ್ಬೋದು, ನಿಮ್ಮ ಡ್ರೀಮಲ್ಲಿ ನಿಮಗೆ ಹೀಗೆ ಗಿಡ ಎಲ್ಲ ಬೇಕು ಅಂತ ಅಂದ್ಕೊಂಡ್ರೆ, ನಾನು ಹಾಕುವಂಥ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡು ನಾನು ನಿಮಗೆ ಬಂದ ದಾರಿಯಲ್ಲಿ ಸ್ವಲ್ಪ ಗಿಡನ ಹಾಕ್ತಾ ಇದ್ದೇನೆ ನೋಡಿ ವೀಕ್ಷಕರೇ. ಇದು ಭಾಳ ಚೆನ್ನಾಗಿದೆ ಉಂಟಲ್ಲ, ಕಲರ್ ಕಲರಲ್ಲಿ ಉಂಟು ನೋಡಿ ಇದು ಗಿಡ. ನನ್ನ ಹತ್ರ ಈ ಥರ ವೈಟ್ ಕಲರ್ ಒಂದಿತ್ತು. ತುಂಬ ತರಾವಳಿಯ ಗಿಡಗಳೆಲ್ಲ ಇದೆ ವೀಕ್ಷಕರೇ ಇಲ್ಲಿ. ತುಂಬ ಜಾಗ ಎಲ್ಲ ಇದ್ದವರಿಗೆ ಒಳ್ಳೇದು, ಯಾವ್ಯಾವ ಗಿಡ ಎಲ್ಲ ಬೇಕು ನೋಡಿ, ಅದನ್ನ ನಿಮಗೆ ಇದು ಮಾಡ್ಬೋದು.
ಗಿಡ ನೋಡುವಾಗಂತೂ ತುಂಬ ಖುಷಿ ಆಗ್ತದೆ ಮನಸ್ಸಿಗೆ ಏನೋ. ಮತ್ತು ಅದರಲ್ಲಿ ಹಾಗೆ ಅದರಲ್ಲಿ ರೇಟ್ಸ್ ಎಲ್ಲ ಹಾಕಿದ್ದಾರೆ, ಒಂದೊಂದು ಗಿಡಕ್ಕೆ ಎಷ್ಟು ರೇಟ್ ಉಂಟು ಅಂತ. ಹಾಗೆ ಮತ್ತು ಕೆಲವೊಬ್ರು ಹೇಳ್ತಾ ಇದ್ರು, ಮಲ್ಲಿಗೆ ಒಂದು ಸಸಿಗೆ ಎಷ್ಟು ರೇಟ್ ಮೇಡಮ್ ಅಂತ. ಮಲ್ಲಿಗೆ ಒಂದು ಸಸಿಗೆ 60 ರೂಪಾಯಿ. ಅದನ್ನು ಸಹ ನಾನು ಇವತ್ತು ಅಲ್ಲಿ ಗಿಡದಲ್ಲಿ ಅವರು ಹಾಕಿಟ್ಟಿದ್ದಾರೆ. ಅದು ಸಣ್ಣ ಸೈಜಿದ ಗಿಡಕ್ಕೆ 60 ರೂಪಾಯಿ, ದೊಡ್ಡ ಸೈಜಿದ ಗಿಡಕ್ಕೆ ಹಾಗೆಲ್ಲ ಬೇರೆ ಬೇರೆ ರೇಟ್ ಉಂಟಂತೆ.
ನೋಡಿ ವೀಕ್ಷಕರೇ, ಇದು ಗುಲಾಬಿ ಹೂ ನೋಡಿ, ಗುಲಾಬಿ ಗಿಡ.
ಸೊ ನೋಡಿ ಎಷ್ಟೆಷ್ಟು ಚೆನ್ನಾಗಿರೋ ಗುಲಾಬಿ ಗಿಡ.
ಇದರಲ್ಲಿ ತುಂಬಾ ವೆರೈಟೀಸ್ ಉಂಟು. ನನಗೆ ಇದರ ಬಗ್ಗೆ ಅಷ್ಟು ಗೊತ್ತಿಲ್ಲ, ನಿಮಗೆ ಯೂಸ್ ಆಗ್ಬೋದು, ಅದಕ್ಕೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ.
ವಾವ್, ಎಷ್ಟು ಚಂದ ಉಂಟು ನೋಡಿ ಅಂತೆಲ್ಲ.
ನಾನು ಆ್ಯಕ್ಚುಲಿ ಬಂದಿದ್ದು ಇಲ್ಲಿಗ ನಿಮಗೆ ಮಿಕ್ಸ್ ಮಣ್ಣಿನ ಬಗ್ಗೆ ತೋರಿಸುವ ಅಂತ, ಅದಕ್ಕೆ ನಾನು ಬಂದದ್ದು.
ಮಂಗಳೂರಲ್ಲಿ ತುಂಬ ವೆದರ್ ತುಂಬ ಅಂದರೆ ತುಂಬ ಬಿಸಿಲು ವೀಕ್ಷಕರೇ.
ಈಗ ನಿಮಗೆ ನಾನು ಮಿಕ್ಸ್ ಮಣ್ಣಿಗೆ ನಾನು ಗೋಡನಿಗೆ ಈಗ ಇವಾಗ ಫ್ರೀ ಇದ್ದೇನೆ.
ನೋಡಿ ಇದು ನಮ್ಮ ಮಲ್ಲಿಗೆದು ಗಿಡ ನೋಡಿ,
ಓ, ಎಷ್ಟು ಮಲ್ಲಿಗೆ ಗಿಡ ಇತ್ತು, ಇಷ್ಟೇ ಇರುದಾ? ಖಾಲಿ ಆಗ್ತಾ ಬಂತು. ನಾನು ಮೊನ್ನೆ ತಕೊಂಡು ಹೋದದ್ದು ಎಲ್ಲ ಮಲ್ಲಿಗೆ ಗಿಡ ಖಾಲಿ ನೋಡಿ.
ಮಲ್ಲಿಗೆ ಗಿಡ ನಾನು ತಕೊಂಡೋಗುವಾಗ ಮೊನ್ನೆ ತುಂಬ ಇತ್ತು, ಈಗ ತುಂಬ ಕಡಿಮೆ ಆಗಿದೆ.
ಎಲ್ಲರೂ ಕೇಳ್ತಾ ಇದ್ರಲ್ಲ ಮಲ್ಲಿಗೆಗೆ ಎಷ್ಟು ರೇಟ್ ಅಂತ, 60 ರೂಪಾಯಿ.
ಅದಕ್ಕೆ ನೋಡಿ 60 ರೂಪಾಯಿ ಅಂತ ಹಾಕಿದ್ದಾರೆ, ಒಂದು ಮಲ್ಲಿಗೆ ಸಸಿಗೆ 60 ರೂಪಾಯಿ ಅಂತ.
ಶಂಕರಾಪುರ ಜಾಸ್ಮಿನಿಗೆ 60 ರೂಪಾಯಿ. ಮತ್ತು ವೀಕ್ಷಕರೇ, ತುಂಬ ಕೇಳಿದ ಕ್ವಶನನ್ನು ಕೇಳ್ತಾ ಇದ್ದೀರಾ ವೀಕ್ಷಕರೇ. ಅದು ನೋಡಿ, ಲೊಕೇಶನ್ ಬಂದು ಸಹ್ಯಾದ್ರಿ ನರ್ಸರಿ, ಪಂಪ್ವೆಲ್ ಜಂಕ್ಷನಲ್ಲಿ ಇಂಡಿಯಾನಾ ಹಾಸ್ಪಿಟಲ್ ನೋಡಿ, ಅದರ ಪಕ್ಕಕ್ಕಿದೆ ಇದು ಸಹ್ಯಾದ್ರಿ ನರ್ಸರಿ.
ಇದು ಸಣ್ಣ ಸಸಿ, ಹಾಗೆಯೇ ಸ್ವಲ್ಪ ಆಚೆ ಎಲ್ಲ ಮಲ್ಲಿಗೆಯಲ್ಲಿ ಸ್ವಲ್ಪ ದೊಡ್ಡ ಸಸಿ ಎಲ್ಲ ಉಂಟು.
ಸೊ ಆಮೇಲೆ ಮಲ್ಲಿಗೆ ಗಿಡದ್ದು ರೇಟ್ ಕೇಳಿದ್ದೀರಿ, ಒಂದು ಮಲ್ಲಿಗೆ ಗಿಡಕ್ಕೆ 60 ರೂಪಾಯಿ.
ನೋಡಿ ವೀಕ್ಷಕರೇ, ಈ ಮಲ್ಲಿಗೆಯನ್ನು ನೋಡುವಾಗ ಅದೆಂಥದ ಒಂದು ಖುಷಿ.
ಅದರಲ್ಲಿ ಬೇರೆ ಬೇರೆ ವೆರೈಟಿ, ಸ್ವಲ್ಪ ದೊಡ್ಡ ಗಿಡಕ್ಕೆ ಜಾಸ್ತಿ ಇರಬೇಕು ಇಲ್ಲಿ ರೇಟ್.
ಬರೀ ಅಂದರೆ ಇದರಿಂದ ದುಡ್ಡು ಸಹ ಸಂಪಾದನೆ ಆಗ್ತದಲ್ಲ ವೀಕ್ಷಕರೇ.
ದೊಡ್ಡ ಪಾಟಲ್ಲಿರುವಂಥ ಗಿಡಕ್ಕೆ 250 ರೂಪಾಯಿ ಹಾಗೆಲ್ಲ ಇದೆ.
ಕೃಷಿಯ ಹವ್ಯಾಸ ನೋಡಿ, ಇದು ದೊಡ್ಡ ಮಲ್ಲಿಗೆ ಗಿಡ. ಕೃಷಿ ಹವ್ಯಾಸದ ಜೊತೆಗೆ ಮನಸ್ಸಿಗೆ ಖುಷಿ ಸಹ ಆಗ್ತದೆ.
ನೋಡಿ ಈಗ ಜೀವನ್ಗೆ ಎಷ್ಟು ಪ್ರೀತಿ ನೋಡಿ, ಅಕ್ಕ ಬಂದಿದ್ದಾರೆ ಅಂತ ಹೇಳಿ ಬೊಂಡ ತಕೊಂಡು ಬಂದಿದ್ದಾನೆ. ಈಗ ನನಗೆ ಈಗ ಅಲ್ಲಿ ಬಿಸಿಲಲ್ಲಿ ಒಣಗಲಿಕ್ಕೆ ಉಂಟು, ಸುಮ್ಮನೆ ಕೊಡಲಿಲ್ಲ ಅವ ಅಲ್ಲಿ ಗೋಡನಲ್ಲಿ. ಈಗ ಹೋಗಿ ಮಿಕ್ಸ್ ಮಣ್ಣನ್ನು ನಿಮಗೆ ತೋರಿಸಲಿಕ್ಕೆ. ಮತ್ತು ಮಲ್ಲಿಗೆ ಗಿಡಕ್ಕೆ ಯಾವಾಗಲೂ ರೇಟ್ ಕೇಳ್ತೀರಲ್ಲ, 60 ರುಪೀಸ್ ಮಲ್ಲಿಗೆಗೆ. ಮತ್ತು ನಿಮಗೆ ಏನು ಕೊರಿಯರಲ್ಲಿ ಹಾಕುವಂಥ ವಿಚಾರ ಎಲ್ಲ ಅದೆಲ್ಲ ಈಗ ಮಾತಾಡ್ತಾನೆ, ನಿಮಗೆ ಎಲ್ಲ ಡೀಟೇಲ್ ಕೊಡ್ತಾನೆ. ಅವ ಫ್ರೀ ಇದ್ದಾಗ ಬನ್ನಿ ಅಂತ ಹೇಳಿ, ಅದಕ್ಕೆ ಫ್ರೀ ಇದ್ದಾನೆ ಅಂತ ಹೇಳಿದಕ್ಕೆ ನಾನು ಓಡಿಕೊಂಡು ಬಂದದ್ದು. ಈಗ ನೋಡಿ, ಇದು ಎಷ್ಟೊಂದು ಚಂದ ಉಂಟಲ್ಲ ನೋಡಿ ವೀಕ್ಷಕರೇ. ಇಲ್ಲಿ ನೋಡಿ ಗ್ರೋ ಬ್ಯಾಗಲ್ಲಿ ತುಂಬ ಜನ ಹೇಳ್ತೀರಿ ಪಾಟ್ ತಗೊಳ್ಳಿಕ್ಕೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗ್ತದೆ, ಈಗ ಅಷ್ಟು ಖರ್ಚು ಮಾಡಬೇಕಲ್ಲ ಅಂತ. ಸೊ ನಿಮಗೆ ನಾನು ಗ್ರೋ ಬ್ಯಾಗಲ್ಲಿ ಹೇಗೆ ಮಲ್ಲಿಗೆ ಗಿಡ ಹಾಕೋದು ಅಂತ ತೋರಿಸ್ತೇನೆ. ಒಂದೇಟು ಆಲ್ರೆಡಿ ಹೊಟ್ಟೆ ಉಂಟಾ ಜೀವನ?
ಮೆಟ್ಟು ಉಂಡು ಅಡಿಟ್ಟು ಹೋಲ್ ಉಂಡು.
ಇದು ಇಲ್ಲಿ ಆಲ್ರೆಡಿ ಸಣ್ಣ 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 ಹೋಲಿದೆ ಅಂತೆ ವೀಕ್ಷಕರೇ.
ಹೋಲು ಎಲ್ಲೇ ಉಂಡು ಬೋಡ್ಪುನಾಂಡ ಮಲ್ಲ ಮಂತನ.
ಇದನ್ನು ದೊಡ್ಡದು ಮಾಡಬೇಕಂತೆ. ಸೊ ದೊಡ್ಡದು ಹೋಲ್ ಮಾಡಿ ಇದಕ್ಕೆ ನಿಮಗೆ ಜಲ್ಲಿ ಹಾಕುವ ಅವಶ್ಯಕತೆ ಉಂಟಾ?
ಇಜ್ಜಿ.
ಈಜಿ ಸೈಡಲ್ಲಿ ಹೊಟ್ಟೆ ಮಾಡುದಲ್ಲ,
ಸೈಡಲ್ಲಿ ನೀರು ಹೋಗ್ಲಿಕ್ಕೆ ಹೋಲ್ ಉಂಟು ಅದ್ರಲ್ಲಿ.
ಓಕೆ.
ಬೇಕಾಗಿದ್ರೆ ನೀವು ದೊಡ್ಡದು ಮಾಡ್ಬೋದು. ಇಲ್ಲಿ ಸಣ್ಣ ಆಪ್ಷನ್ ಕೊಟ್ಟಿದ್ದಾರೆ. ಅದು ಸಣ್ಣದಾಗಿದೆ ಅಲ್ಲ, ಅದು ಎಲ್ಲಿಯಾದ್ರೂ ಬ್ಲಾಕ್ ಆಗ್ತದೆ ಅಂತ ಹೇಳಿದ್ರೆ ನೀವು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಳಿ.
ಓಕೆ ಓಕೆ
ಇದು ಸಣ್ಣದು ಈಗ ಡೆಮೋ ತೋರಿಸ್ಲಿಕ್ಕೆ.
ಓಕೆ.
ಇದು ದೊಡ್ಡ ಸೈಜ್ ಲಾರ್ಜ್ ಮಲ್ಲಿಗೆ
ನೋಡಿ ನೋಡಿ, ಇದು ಮಲ್ಲಿಗೆ ಗಿಡ ಹಾಕ್ಲಿಕ್ಕೆ ಇಷ್ಟು ದೊಡ್ಡದು. ನೀವು ನನ್ನ ಪಾಟ್ ಸೈಜೇ ಇದೆ ನೋಡಿ, ಪಾಟ್ಗಿಂತ ದೊಡ್ಡದೇ ಉಂಟು ನೋಡಿ.
ಬೇಕಾಗ್ತದೆ.
ಇಷ್ಟು ದೊಡ್ಡದು ಇದರಲ್ಲಿ ಹಾಕಿದ್ರೆ ನಿಮಗೆ ತುಂಬ ಒಳ್ಳೆ. ಮತ್ತೆ ಇದು ಗಟ್ಟಿ ಬರ್ತದೆ. ಎಷ್ಟು ವರ್ಷ ವಾರಂಟಿ ಬರ್ತದೆ?
ಇದು ಸಾಧಾರಣ ಒಂದು ನಿಮ್ಗೆ ಒಂದು 5 ವರ್ಷಕ್ಕೆ ಏನು ತೊಂದರೆ.
ತೊಂದರೆ ಇಲ್ಲ. ಇದು ಸಣ್ಣದಕ್ಕೆ ಎಷ್ಟು ಜೀವನ?
ಸಣ್ಣದದು 60 ರುಪೀಸ್.
ದೊಡ್ಡದು
ಇದು 30 by 30 size 230 ರುಪೀಸಿಗೆ ಬರ್ತದೆ.
230. ಇದಕ್ಕಿಂತ ಸಣ್ಣದಾದ್ರೆ
ಸಣ್ಣದು ಸಹ ಉಂಟು, 150, 100 ಹಾಗೆ ಸೈಜ್ ಎಲ್ಲ ಮೇಲೆ.
100 ಹಾಗೆಲ್ಲ ಇದೆ.
ಅದೇ ಮಲ್ಲಿಗೆ ಗಿಡಕ್ಕಾದ್ರೆ ಇದು ಒಳ್ಳೇದು.
ಇಷ್ಟು ದೊಡ್ಡದು ಬೇಕು, ನಿಜವಾಗಿ ಸಹ ಬೇಕು.
ಬೇಕು ಬೇಕು ಬೇಕು.
ತುಂಬ ಒಳ್ಳೇದುಂಟಿದು. ನನಗೆ ಸಹ ಫಸ್ಟೇ ಗೊತ್ತಿರ್ತಿದ್ದು ಆಗ್ತಿತ್ತು, ಪಾಟಿದ್ದು ಹಣ ಉಳಿತಾಯಿತ್ತು. ಈಗ ನೋಡಿ ಇಲ್ಲಿ ಮಿಕ್ಸ್ ಮಣ್ಣು ನೋಡಿ, ನಾವು ಮಾಡೋ ಮಿಕ್ಸಿಗಿಂತ ಸಹ ಇವರ ಮಿಕ್ಸಿಂಗ್ ಎಷ್ಟು ಚೆನ್ನಾಗಿದೆ ನೋಡಿ. ಮಣ್ಣಲ್ಲಿ ನೋಡಿ ನೋಡಿ ಮಲ್ಲೇಶ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದಾರೆ ನೋಡಿ. ಎಸ್, ಈಗ ಇದನ್ನು ನೋಡಿ, ಸಣ್ಣದು ಗ್ರೋ ಬ್ಯಾಗಿಗೆ ಹಾಕ್ತಾ ಇದ್ದಾರೆ.
ಎಲ್ಲಿಯಾದ್ರೂ ಹೋಲ್ ಬ್ಲಾಕ್ ಆಗುದಾದ್ರೆ ಮರಳು ಹಾಕುದು ಒಳ್ಳೇದು.
ಒಳ್ಳೇದು. ಓಕೆ ಓಕೆ, ಆ ಲೇಯರ್ ತನಕ ಮರ.
ಹೌದು, ಮಳೆಗಾಲದಲ್ಲಿ ಹೌದು, ಒಂದು ಲೇಯರ್ ಮರಳು ಹಾಕುದು ಒಳ್ಳೇದು.
ಓಕೆ, ಒಂದು ಲೇಯರ್ ಜಲ್ಲಿ ಹಾಕುದು ಬೇಡ, ಮರಳು ಹಾಕಿ. ಈಗ ನೋಡಿ ಪ್ಲಾಸ್ಟಿಕ್ ಇಂದ ತೆಗೆದ್ರು ಮಲ್ಲೇಶ. ಈಗ ಅದನ್ನ ನೋಡಿ ಇಷ್ಟು ಮಣ್ಣು ಹಾಕಿ ಗಿಡ ಹಾಕಿದ್ರು. ಈಗ ಆ ಗಿಡ ಮುಚ್ಚುವ ತನಕ ಮಣ್ಣು ಹಾಕಿ ಕವರ್ ಮಾಡ್ತಾ ಇದ್ದಾರೆ. ನೀವು ತುಂಬ ಜನ ಕೇಳ್ತೀರಿ ಯಾಕೆ ನೀವು ಮಿಕ್ಸ್ ಮಣ್ಣೆ ಪ್ರಿಫರ್ ಮಾಡ್ತೀರಾ ಅಂತ. ನೋಡಿ, ನಾವು ತರುವ ಡೈರೆಕ್ಟ್ ಮಣ್ಣು ಉಂಟಲ್ಲ, ಅದು ನಿಮಗೆ ನೀರು ಬಿದ್ದರೆ ಉಂಟಲ್ಲ ಸಿಮೆಂಟ್ ಥರ ಅಂಟಂಟಿರ್ತದೆ. ಇದರಲ್ಲಿ ಮಣ್ಣು, ಮರಳು ಮತ್ತು ಕೋಕೋಪಿಟ್ ಮತ್ತು ಕಾಯರ್ ಎಲ್ಲ ಮಿಕ್ಸ್ ಇರೋದ್ರಿಂದ ನಿಮಗೆ ತುಂಬ ಲೈಟ್ ವೇಟ್. ನಿಮಗೇನೆ ಕೈಯಿಂದ ನಾನು ಅಷ್ಟು ದೊಡ್ಡ ಪಾಟನ್ನು ನಾನು ಒಬ್ಬಳೇ ಎತ್ಕೊಂಡು ಆಚೆ ಈಚೆ ಇರ್ತೇನೆ, ಬೇರೆ ಹೋಗ್ಲಿಕ್ಕೆ ಎಲ್ಲ.
ಬೇರು ಬಿಡುದಿಲ್ಲ. ಇದು ಈಗ ಮಿಕ್ಸ್ ಮಣ್ಣಲ್ಲಿ ಹಾಕಿದ್ರೆ ಇದರಲ್ಲಿ ನಾವು 4 ಬಗೆ ಮಿಕ್ಸ್ ಮಾಡ್ತೇವೆ.
ಹಾಂ
ಒಂದನೇದು ಹೇಳಿದ್ರೆ ತೆಂಗಿನ ನಾರು, ಕೋಕೋಪೀಟ್ ಅಂತ ಏನು ಹೇಳ್ತೇವೆ ಅದು, ಮತ್ತೆ ಸಗಣಿ, ಮತ್ತೆ ಮರಳು.
ಹಾಂ ಹಾಂ ಓಕೆ
ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ 4 ಬಗೆ ಮಿಕ್ಸ್ ಮಾಡಿದಾಗ ನಿಮ್ಗೆ ಎಷ್ಟು ವರ್ಷ ಹೋದ್ರೆ ಸಹ ಬೇರು ಬಿಡ್ಲಿಕ್ಕೆ ಸಹಕಾರಿ ಆಗ್ತದೆ.
ಹಾಂ ಓಕೆ ಹಾಂ
ಮತ್ತೆ ಇದು ಮಣ್ಣು ಯಾವಾಗ್ಲೂ ಸಾಫ್ಟ್ ಆಗಿರ್ತದೆ. ಅದೇ ನೀವು ಖಾಲಿ ಮಣ್ಣಲ್ಲಿ ನೆಟ್ಟ ಕೂಡ್ಲೆ ಆ ಮಣ್ಣು ಏನಾಗ್ತದೆ, ನೀರ್ ಹಾಕಿದಷ್ಟು ಗಟ್ಟಿ ಆಗ್ತದೆ.
ಹಾಂ ಓಕೆ, ಗಟ್ಟಿ ಆಗ್ತದೆ. ಓಕೆ,
ಗಟ್ಟಿಯಾದ ಕೂಡ್ಲೆ ಅದು ಬೇರು ಬಿಡುದಿಲ್ಲ.
ಬೇರೆ ಹೋಗ್ಲಿಕ್ಕೆ ಜಾಗ.
ಸೊ ಆ ಗಿಡ ಯಾವತ್ತು ವೀಕ್ ಆಗಿ ಹೋಗ್ತದೆ. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ತೇವೆ, 4 ಬಗೆಯನ್ನು ಮಿಕ್ಸ್ ಮಾಡ್ತೇವೆ. ಫಸ್ಟ್ ಮಣ್ಣು, ಕೋಕೋಪೀಟ್, ಸ್ಯಾಂಡ್ ಮತ್ತೆ ಸಾಯಿಲ್, 4 ಬಗೆ ಮಿಕ್ಸ್ ಮಾಡಿ ಕೊಡುದು.
ಓಕೆ ಓಕೆ
ಸೊ ಹಾಗೆ ಮಿಕ್ಸ್ ಮಾಡಿದ ಕೂಡಲೇ ಮಣ್ಣು ನಿಮ್ಗೆ ಮೆದುವಾಗಿ ಸ್ಮೂತ್ ಆಗಿ ಗಿಡ ಒಳ್ಳೆ ಬೆಳಿಲಿಕ್ಕೆ ಸಹಕಾರಿ ಆಗ್ತದೆ.
ಎಸ್. ನೋಡಿ ವೀಕ್ಷಕರೇ, ನಾವೀಗ ಸಹ್ಯಾದ್ರಿ ನರ್ಸರಿನ ಗೋಡನಿಗೆ ಬಂದಿದ್ದೇವೆ. ಗೋಡನಲ್ಲಿ ಇಲ್ಲಿ ಮಿಕ್ಸ್ ಮಣ್ಣು ತಯಾರಾಗುವಂತಹ ಒಂದು ಗೋಡಾನ್ ಇದು. ಇಲ್ಲಿ ನೋಡಿ ನೋಡಿ ಎಷ್ಟು ಒಳ್ಳೆ ಮಣ್ಣು ಅಂತ ಹೇಳಿದ್ರೆ ನೋಡಿ.
ಇದು ನೋಡಿ ಅಂತೆ.
ನಾನೊಂದು ಊಟಕ್ಕೆ ಹೋಗ್ಬೇಕು.
ಕಾಯರ್ ಇದೆ, ಮರಳಿನ ರಾಶಿ, ಕಾಯರ್, ಸೆಗಣಿ, ಒಣ ಸೆಗಣಿ, ಕೆಂಪು ಮಣ್ಣು. ನೋಡಿ, ನಾವು ತರುವಂಥ ಮಣ್ಣು ಮತ್ತು ಇದಕ್ಕೆ ಎಷ್ಟು ವ್ಯತ್ಯಾಸ ಉಂಟು ನೋಡಿ ಅಂತೆ. ಎಷ್ಟು ಚೆನ್ನಾಗಿ ಸಂರಕ್ಷಣೆ ಮಾಡಿಟ್ಟಿದ್ದಾರೆ, ಚಿನ್ನ ಇಟ್ಟಾಗಿ ಇಟ್ಟಿದ್ದಾರೆ.
ಮತ್ತೆ ನಮ್ಗೆ ಚಿನ್ನವೇ,
ಚಿನ್ನವೇ.
ನಮ್ಮ ನರ್ಸರಿಯ ಮೇನ್ ಪಾರ್ಟ್ ಅದು.
ತುಂಬ ಒಳ್ಳೆ ಉಂಟು ಅದು. ಅದು ಚಿನ್ನದ ಹಾಗೆ ಬೆಲೆ ಬಾಳುವಂಥ, ಯಾಕಂದ್ರೆ
ಸ್ವಲ್ಪ ಅದನ್ನು ಅಗೆದು ಕೊಡಿ ಇವರೇ, ಹಿಡಿಯಪ್ಪ. ಇಲ್ಲಿ ಸ್ವಲ್ಪ ಹಾಗೆ ಅಂತ.
ನೋಡಿ.
ಇದು ಪ್ಲೇನ್ ಮಣ್ಣಾಗಿರ್ತದೆ, ರೆಡ್ ಆಗಿ.
ಎಲ್ಲಿಂದ ಮಣ್ಣು ಇದು?
ಅಲ್ಲ, ಅದು ಸೆಲೆಕ್ಟ್ ಮಾಡಿ ತರುದು.
ಹಾ, ಕಲ್ಲೆಲ್ಲ ಇಲ್ವೇ ಇಲ್ಲ ಅಲ್ಲ ಇದರಲ್ಲಿ?
ಸೊ ಮಣ್ಣು ಸೆಲೆಕ್ಷನ್ ಅಲ್ಲಿ ಇಲ್ಲ ಇಲ್ಲ, ರಮೇಶ್ ಅಣ್ಣದವ್ರದ್ದು ಎತ್ತಿದ ಕೈ.
ಹಾ,
ಅದೇ, ಮತ್ತೆ ಏನಾದ್ರು ಸ್ವಲ್ಪ ಇದಿದ್ರೆ ರಿಜೆಕ್ಟ್ ಮಾಡ್ತಾರೆ ಇಮಿಡಿಯೇಟ್.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಮಣ್ಣು.
ಅದು ಕಲ್ಲು ಬಂದ್ರೆ ಸಹ ಒಂದೆರಡು ಕಲ್ಲುಗಳು ಬರ್ತವೆ.
ಅದು ಉಡಿ ಮಾಡಿದ್ರೆ ಪುನಃ ಮಣ್ಣೆ ಆಗಿರ್ತದೆ.
ಸೊ ಹೌದೌದು, ಅಲ್ಲ ಮಿಕ್ಸ್ ಮಾಡುವಾಗ ಅವ್ರು ಏನ್ ಮಾಡ್ತಾರೆ, ಅದನ್ನು ತೆಗೆದು ಬದಿ ಮಾಡ್ತಾರೆ.
ಬದಿಯಲ್ಲಿ ಮಾಡ್ತಾರಾ?
ಕೆಲವೊಮ್ಮೆ ಸಿಟ್ಟು ಬಂದ್ರೆ ಮಾತ್ರ ಒಂದೆರಡು ಕಲ್ಲು ಹಾಕ್ತಾರೆ. ಇದು ಖಾಲಿ ಸಗಣಿ ನಿಮ್ಗೆ, ಪ್ಯೂರ್ ಸಗಣಿ ಗೊಬ್ಬರ.
ಹಾ ಹಾ ಹಾ
ಇದರಲ್ಲಿ ಯಾವುದೇ ರೀತಿಯ ಮಿಕ್ಸ್ ಆಗಿರುವುದಿಲ್ಲ.
ಮಿಕ್ಸಿ ಇಲ್ಲ.
ಪ್ಯೂರ್ ಸಗಣಿ ಅಂದ್ರೆ ಒಂದು ವರ್ಷದ ಸಗಣಿ ಗೊಬ್ಬರ ಇದು. ಎಂತ ಮಾಡ್ತಾರೆ, ಈಗ ದನಗಳನ್ನು ಹಟ್ಟಿಯಲ್ಲಿ ಕಟ್ಟುವಾಗ ಕೊಟ್ಟಿಗೆ ಗೊಬ್ಬರ ಅಂತ ಹೇಳಿದ್ರೆ ಅದರಲ್ಲಿ ಎಲೆ ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾರೆ.
ಶೇಖರಣೆ ಮಾಡಿಟ್ಟ. ಹಾ ಹಾ ಹಾ
ಸೊ ಎಲೆ ಅಥವಾ ಹುಲ್ಲು, ಬೈ ಹುಲ್ಲು ಅಂತ ಹೇಳ್ತೇವೆ ನಮ್ಮ ಮಂಗಳೂರು ಭಾಷೆಯಲ್ಲಿ ಹೇಳುದಾದ್ರೆ ಬೈ ಹುಲ್ಲು, ನಾವು ಒಣ ಹುಲ್ಲು ಅಂತ ಹೇಳ್ತೇವೆ.
ಹಾ ಬೈಹುಲ್. ಹಾ
ಅದನ್ನು ಮಿಕ್ಸ್ ಮಾಡ್ತಾರೆ. ಸೊ ಇದರಲ್ಲಿ ಅದು ಇರುವುದಿಲ್ಲ, ಬರೇ ಸಗಣಿ ಮಾತ್ರ. ಸಗಣಿಯನ್ನು ತಂದು ಇಲ್ಲಿ ಒಂದು ಡ್ರೈ ಸಗಣಿಯನ್ನು ತಂದು ಇಲ್ಲಿ ಡಂಪ್ ಮಾಡಿ ಲಾರಿ ಲಾರಿ ಬಂದು ಡಂಪ್ ಆಗಿ ಹೋಗ್ತದೆ.
ಹಾ
ಸೊ ಇದು ಮಿಕ್ಸ್ ಮಣ್ಣಿಗೆ ಮಿಕ್ಸ್ ಮಾಡ್ಲಿಕ್ಕೆ ಯಾವುದು ಕೆಮಿಕಲ್ ಎಲ್ಲ ಎಂತ ಸಹ ಇಲ್ಲ ಇದರಲ್ಲಿ.
ಓಕೆ. ಎಷ್ಟು ಪ್ರಮಾಣ ಒಂದು ಬಟ್ಟಿಗೆ ಎಷ್ಟು ಹಾಕ್ತೀರಿ ಇದು?
1:4 ಅಂತ 25 100% ಆಗಿ ತಗೊಳ್ಳೋದು, 25 25% ಆಗಿ ನಾವು ತಗೊಳ್ಬೋದು.
ಹಾಂ ಹಾಗೆ.
ಹೇಗೆ ಅಂತ ಹೇಳಿದ್ರೆ ಒಂದು ಬಟ್ಟಿ ಮಣ್ಣು, ಒಂದು ಬಟ್ಟಿ ಗೊಬ್ಬರ, ಒಂದು ಬಟ್ಟಿ ತೆಂಗಿನ ನಾರು, ಒಂದು ಬಟ್ಟಿ ಮರ.
ಓಕೆ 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 ಓಕೆ.
ಹಾಗೆ ಇದು ಕೋಕೋಪೀಟ್. ಕೋಕೋಪೀಟ್ ಅಂದ್ರೆ ತೆಂಗಿನ ಮೇಯ್ನ್ ಆಗಿ ಎಂತ ಮಾಡ್ತಾರೆ, ಈ ತೆಂಗಿನ ಹಗ್ಗ ಅಥವಾ ನಮ್ಮ ಇದರಲ್ಲಿ ಪುರಿಬಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ
ಅದರಲ್ಲಿ ಮಾಡುವಾಗ ಅದರ ವೇಸ್ಟೇಜ್ ಏನು ಸಿಗ್ತದೆ, ಅದರಲ್ಲಿ ಮಾಡುವಂಥದ್ದು ತೆಂಗಿನ ನಾರಿನ ಪೌಡರ್ ಇದು.
ಹಾಂ ಓಕೆ.
ಕಾಯರ್ ಅಂತ ಹೇಳಿ ಹೇಳ್ತಾರೆ.
ಈಗ ನಾವು ತೆಂಗಿನ ಚಿಪ್ಪಲ್ಲಿ ಸಿಗುವುದು ಮತ್ತು ಇದಕ್ಕೆ ಎಂತ ಡಿಫ್ರೆನ್ಸ್ ಉಂಟು?
ತೆಂಗಿನ ಚಿಪ್ಪಲ್ಲಿ ನಿಮ್ಗೆ ಸಿಗುದಾದ್ರೆ ಇಷ್ಟು ಹುಡಿಯಾಗಿ ಬರುದಿಲ್ಲ, ಅದು ನಾರ್ ನಾರು ಇರ್ತದೆ, ಬೇರು ಬಿಡ್ಲಿಕ್ಕೆ ಆಗುದಿಲ್ಲ ಗಿಡದ್ದು.
ತೆಪ್ಪದ ಕೂರು ಅಂತ ಹೇಳ್ತಾರೆ. ಬರುದಿಲ್ಲ, ನಾರು ನಾರು ಬರ್ತದೆ. ಹಾಂ, ಓಕೆ.
ಅದು ಇನ್ನೊಂದು ಅಂತ ಹೇಳಿದ್ರೆ ಮಣ್ಣಲ್ಲಿ ಅದು ಅಲ್ಲೇ ನಿಂತ್ರೆ ಕೆಲವೊಮ್ಮೆ ಬೇರಿಗೆ ಸಿಕ್ಕಾಕಿ ಆ ಬೇರು ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹಾಂ, ಓಕೆ. ಹಾಂ,
ಅದೇ ಇನ್ನೊಂದು ಅದು ಮರಳು.
ಓಕೆ. ಮರಳು ಸಾಮಾನ್ಯ ಎಲ್ಲರಿಗೆ ಗೊತ್ತುಂಟು. ಇದು ಮರಳಿನ ರಾಶಿ ವೀಕ್ಷಕರೇ. ಈಗ ಒಂದು ಬಟ್ಟೆಯನ್ನು ಅವರು ಮಿಶ್ರಣ ಮಾಡಿ ನನಗೆ ಇಲ್ಲಿ ಹಾಕಿ ತೋರಿಸ್ತಾರೆ. ಅದು ನಮಗೆ ಮಾಡಲಿಕ್ಕೆ ಎಷ್ಟು, ನಾನು ಸಹ ತುಂಬ ಟ್ರೈ ಮಾಡಿದೆ, ಆಗುದಿಲ್ಲ. ಇವರದೇನು ಕೈಗುಣವ ಏನ, ಅದರಲ್ಲಿ ಕೊಂಡೋಗಿ ಹಾಕಿದ್ದೆ ಚೆನ್ನಾಗಿ ಬರೋದು. ನಿಮಗೆ ಆ ಒಂದು ಮಿಶ್ರಣವನ್ನು ಅವರು ಯಾವ ರೀತಿ ಮಾಡ್ತಾರೆ ಅಂತ ನಿಮಗೆ ನಾನು ತೋರಿಸ್ತೇನೆ ನೋಡಿ ವೀಕ್ಷಕರೇ. ಇದೇ ಮಿಕ್ಸ್ ಮಣ್ಣು. ಈ ಮಿಕ್ಸ್ ಮಣ್ಣಿಗೆ ಒಂದು ಗೋಣಿಗೆ 140 ಅಲ್ಲ, 140 ರೂಪಾಯಿ. ನಿಮಗೆ ಒಂದು ಗೋಣಿಯಲ್ಲಿ ಒಂದು ಬಟ್ಟಿ ಬರ್ತದೆ. ಒಂದು ಬುಟ್ಟಿ ಅಂತ ಹೇಳಿದರೆ ನೋಡಿ, ಅದು ದೊಡ್ಡ ಬುಟ್ಟಿ. ಆ ಬುಟ್ಟಿಯಲ್ಲಿ ನಿಮಗೆ ನಮ್ಮದು ಪಾಟಲ್ಲಿ ಒಂದು ಸಾಧಾರಣ ಒಂದು ಸಣ್ಣ ಪಾಟ್ ಅಂತ ಹೇಳಿದರೆ 3 ಗಿಡಕ್ಕೆ ಹಾಕ್ಬೋದು ಮಿಕ್ಸ್ ಮಣ್ಣನ್ನು. ಸೊ 140 ರೂಪಾಯಿಗೆ ವರ್ತ್ ಅದು.
ಅದು ಪ್ಯೂರ್ ಸಗಣಿ ಈಗ ಅವರು ಹಾಕೋದು, ಒಣ ಸಗಣಿ.
ಹಾಂ, ಓಕೆ. ಹ್ಞೂ,
ಯಾವತ್ತೂ ಹಸಿ ಸಗಣಿ ಹಾಕ್ಲಿಕ್ಕೆ ಹೋಗ್ಬಾರ್ದು ಮಿಕ್ಸ್ ಮಣ್ಣು ಮಾಡುವಾಗ.
ಇರುವೆ ಬರ್ತದಲ್ಲ?
ಇರುವೆ ಬರುದು ಒಂದು, ಮತ್ತೆ ಬೇರಿಗೆ ಬೇಗ ಫಂಗಸ್ ಬರ್ತದೆ, ಫಂಗಲ್ ಅಟ್ಯಾಕ್ ಆಗ್ತದೆ ಗಿಡಗಳಿಗೆ.
ಹಾಂ, ಓಕೆ.
ಮತ್ತೆ ಇನ್ನೊಂದು ಎಂತ ಹೇಳುವಾಗ ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ ಗಿಡಗಳು.
ಹಾಂ ಹಾಂ ಹಾಂ
ಈ ಮಿಲಿ ಬಗ್ಸ್ ಬರ್ತದೆ ಅಂತ ಹೇಳ್ತಾರೆ ಕೆಲವರು.
ಹಾಂ ಹಾಂ
ಆ ಮಿಲಿ ಬಗ್ಸ್ ಹಾಕಿದ್ರು ಅದಕ್ಕೆ.
ಹಾಂ
ನೆಕ್ಸ್ಟ್ ಈಗ ಕೊಕೊಪೀಟ್ ಹಾಕ್ತಾರೆ.
ಹಾಂ,
ಇದು ನಿಮ್ಗೆ ನಾವು ಈಗ ಮಾಡುದು ಡೆಮೋ ತೋರಿಸ್ಲಿಕ್ಕೆ ಮಾತ್ರ, ಈಗ ಸ್ವಲ್ಪ ಪ್ರಮಾಣದಲ್ಲಿ, ತುಂಬಾ ಪ್ರಮಾಣದಲ್ಲಿ ಮಾಡುವಾಗ ಹೌದು, ಲಾರ್ಜಲ್ಲಿ ಮಾಡುವಾಗ ಫುಲ್ ಮಣ್ಣನ್ನು ಅವ್ರು ಇಲ್ಲಿ ತನಕ ಇಳಿತಾರೆ.
ಓಕೆ ಓಕೆ. ಹಾಂ, ನೀವು ಲಾರ್ಜಲ್ಲಿ ಮಾಡ್ತೀರಲ್ಲ? ಹಾಂ
ಅದರ ಮೇಲೆ ಸಗಣಿ ಗೊಬ್ಬರ ಮತ್ತೆ ಇದು ಮಾಡ್ತಾರೆ. ಅವ್ರು ರೆಡಿ ಮಾಡಿದ್ದು ಸಹ ಇದೆ, ನಾನು ನಿಮಗೆ ತೋರಿಸ್ತೇನೆ.
ಹಾಂ, ಓಕೆ ಓಕೆ.
ಕಾಯರ್ ಹಾಕ್ತಾರೆ, ಇದು ತೆಂಗಿನ ನಾರು.
ಎಲ್ಲ ಒಂದೊಂದು ಬುಟ್ಟಿ ಹಾಕ್ತಾರಲ್ಲ?
ಹಾ ಹೌದು, 1:4 ಅಂತ ಹೇಳಿ.
ನೀವು ಅನಿಸ್ಕೊಳ್ಬೋದು ವೀಕ್ಷಕರು, ಇದನ್ನು ನಮಗೆ ಮಾಡ್ಬೋದು ಅಂತ. ನಿಮಗೆ ಇಷ್ಟೇ ಕ್ವಾಲಿಟಿ ಕೋಪಿಟ್ ಕಾಯರ್ ಸಿಗುವುದು ನಮ್ಮಲ್ಲಿ ಇಲ್ಲ, ಲಭ್ಯತೆ ಇಲ್ಲ. ಇವರಿಗೆ ಎಲ್ಲಿಂದ ಸಿಗ್ತದೆ ಗೊತ್ತಿಲ್ಲ. ಸೊ ಅದು ಅವರದ್ದು ಮಾರ್ಕೆಟಿಂಗ್ ಟ್ರಿಕ್ಸ್. ನನಗೆ ಸಹ ಹೇಳಲಿಲ್ಲ ಅವರು, ನಾನು ಸಹ ಇಲ್ಲಿಂದಲೇ ಕೊಂಡೋದು. ಸೊ ಅದು ಆ ರೀತಿ ಇದ್ದ ಐಟಮ್ ಇದ್ದರೆ ಮಾತ್ರ ಈ ಮಿಶ್ರಣವನ್ನು ನಮಗೆ ನಾವೇ ಮಾಡ್ಬೋದು.
ತಾಳ್ಮೆಯಿಂದ ಮಾಡ್ಬೇಕು ಯಾವಾಗ್ಲೂ ಕೃಷಿ ಕೆಲಸ.
ಹಾಂ, ನೋಡಿ, ಅದು ಮಿಶ್ರಣ ಆದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ಅಲ್ಲ, ಅದು ಈಗ ಒಂದು ಸರ್ತಿ ಆಯ್ತಲ್ಲ, ಇನ್ನೊಂದು ಸರ್ತಿ ಅವ್ರು ಮಿಕ್ಸ್ ಮಾಡ್ತಾರೆ ಅದನ್ನು.
ಹಾಂ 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 ಹಾಂ.
ಹಾಗೆ ಈಗ ನೋಡುವಾಗ ಅದು ನಮಗೆ ಸುಲಭ ಅಂತ ಕಾಣ್ತದೆ, ಆದ್ರೆ ಕೆಲವೊಮ್ಮೆ ಎಂತ ಆಗ್ತದೆ ನಮಗೆ, ಕೆಲವರು ಹೇಳ್ಬೋದು ಹೇಳಿದಷ್ಟು ನಮಗೆ ಸಿಗುದಿಲ್ಲ, ಆರ್ಡರ್ ಪಡೆಯೋದು ತುಂಬಾ ಕಷ್ಟ ಇದೆ.
ಹೌದು, ನಿಜವಾಗಿ ಸಹ ನಾನೆಂತ ಹೇಳ್ತೇನೆ ಅಂತ ಹೇಳಿದ್ರೆ, ರಮೇಶ್ ಅಣ್ಣಂದು ಏನು ಓನರ್ಶಿಪ್ ಕ್ವಾಲಿಟಿ, ಯಾವುದೇ ಒಬ್ಬ ಸಂಸ್ಥೆಯ ಮಾಲೀಕನಾಗಿರ್ಬೇಕಂತಾದ್ರೆ ಅವರ ಕೈಯಡಿಯಲ್ಲಿ ಒಬ್ಬ ಕಾರ್ಮಿಕ ಇಲ್ಲದ್ರೆ ಕೆಲಸದವರು. ಎಷ್ಟು ವರ್ಷ ಆಯ್ತು ಜೀವನ್ ನೀವಿಲ್ಲಿ?
ನಂದು 10 ವರ್ಷ ಆಯ್ತು.
10 ವರ್ಷ. 10 ವರ್ಷದಿಂದ ಒಬ್ರು ದುಡಿತಾರೆ. ಹಾಗೆ ಇವರು ವರ್ಕರ್ಸ್ ಎಲ್ಲ ಎಷ್ಟು ವರ್ಷದಿಂದ ಇದ್ದಾರೆ?
ಇವರು ಈಗ ನಮ್ಮ ಹತ್ರ 2ರಿಂದ 3 5 ವರ್ಷ ಆಯ್ತು.
5 ವರ್ಷ.
5 ವರ್ಷ ಆಯ್ತು ಅಂದ್ರೆ ಹೊಸಬರು. ಮತ್ತೆ ನಮ್ಮ ನರ್ಸರಿಯಲ್ಲಿ ಇರುವ ಸ್ಟಾಫ್ಸ್ ಇದ್ದಾರೆ, ಮಂಜುಳಾ ಅಥವಾ ಮಲ್ಲೇಶ. ಮಲ್ಲೇಶ ತುಂಬಾ ನಾನು ಯಾವಾಗ್ಲೂ ಬಂದ್ರೆ ಹೌದೌದು ನನ್ನ ಹಾಗೆ ಈಗ ಆಗಿದ್ದಾನೆ ಅವ.
ಸೂಪರ್ ಸೀನಿಯರ್.
ಏನೋ ಇದ್ರು ನೀವು ಯಾರು ಬಂದ್ರು ಸಹ ನಂದು ಒಂದು ಪರ್ಮನೆಂಟ್ ವಾಯ್ಸ್ ಇರ್ತದೆ, ಮಲ್ಲೇಶ ಪಾಟ್ ತೆಗಿ, ಮಲ್ಲೇಶ ಗೊಬ್ಬರ ತೆಗಿ. ಸೊ ಹಾಗೆ ಅವ ಫೇಮಸ್ ಆಗಿದೆ ನಮ್ಮ ನರ್ಸರಿಯಲ್ಲಿ.
ಅದು ನೋಡಿ, ಅದೇ ನಾನು ಹೇಳೋದಲ್ಲ, ಮಾಲಕರು ಹೇಗಿದ್ದಾರೆ ಅಂತ ಹೇಳಿದ್ರೆ ಅವರ ಅಂಡರಲ್ಲಿ ವರ್ಕ್ ಮಾಡುವಂಥ ವರ್ಕರ್ಸ್ ಎಷ್ಟು ವರ್ಷ ಅಲ್ಲಿ ದುಡಿತಾರೆ ಅದನ್ನು ನಾವು ನೋಡ್ಬೋದಾಗ್ತದೆ.
ಅವ ಯಾವಾಗ್ಲೂ ಬೇಕಾಗ್ತದೆ. ಇದು ಈಗ ರೆಡಿ ಆಯ್ತು.
ರೆಡಿ ಆಯ್ತು. ಈಗ ಮಿಕ್ಸ್ ಮಣ್ಣು ರೆಡಿ ಆಗಿದೆ ನೋಡಿ ವೀಕ್ಷ.
ಹೌದೌದು, ಮಿಕ್ಸ್ ಮಣ್ಣು ರೆಡಿ ಆಯ್ತು.
ನೋಡಿ, ಇದು ಸಣ್ಣದು ಒಂದು ಬುಟ್ಟಿ ಮಣ್ಣು, ಒಂದು ಬುಟ್ಟಿ ಕೋಕೋಪಿಟ್, ಒಂದು ಬುಟ್ಟಿ ಸೆಗಣಿ, ಒಂದು ಬುಟ್ಟಿ ಹೊಯ್ಗೆ ಮಾಡಿ ತಯಾರಿಸಿದ ಒಂದು ರಾಶಿ. ಇದರಲ್ಲಿ ಎಷ್ಟು 4 ಗೋಣಿ ಆಗ್ತದೆ
ಇದರಲ್ಲಿ ಸಾಧಾರಣ ಈಗ 2ರಿಂದ 3 ಗೋಣಿ ಅಷ್ಟೇ.
ಅಷ್ಟೇ.
ಇದು ಹೀಗೇನೆ ಇರ್ಬೇಕು.
ಪುಡಿ ಪುಡಿ ಇರ್ಬೇಕಲ್ಲ.
ಹೌದೌದು, ಪುಡಿ ಪುಡಿ ಹಾಗೆ ಇರ್ಬೇಕು. ಇದು ರೆಡಿ ಮಾಡಿದ್ದು.
ಇದನ್ನ ಈ ರೀತಿ ಗೋಣಿಯಲ್ಲಿ ತಯಾರಿ ಮಾಡಿ ಕೊಡ್ತಾರೆ.
ಹೌದು,
ಈ ಒಂದು ಗೋಣಿಗೆ 140 ರೂಪಾಯಿ. ವೀಕ್ಷಕರೇ, ತಿರ್ಗಾ ತಿರ್ಗಾ ನೀವು ಕೇಳ್ತೀರಿ ಕಮೆಂಟ್ಸಲ್ಲಿ, ಸರಿ ವಿಡಿಯೋ ನೋಡೋದಿಲ್ಲ, ಎಷ್ಟು ರೂಪಾಯಿ ಎಷ್ಟು ರೂಪಾಯಿ ಎಲ್ಲಿ ಸಿಗ್ತದೆ ಲೊಕೇಶನ್ ಹಾಕಿ ಅಂತ. ಅದಕ್ಕೆ ನಾನು ಇದು ನರ್ಸರಿದ್ದೆ ಕಂಪ್ಲೀಟ್. ನೋಡಿ, ಲಾರ್ಜಲ್ಲಿ ಮಾಡುವಾಗ ಅವರು ಹೀಗೆ ರಾಶಿ ರಾಶಿ ಮಾಡ್ತಾರಂತೆ ವೀಕ್ಷಕರೇ.
ಇದು ಬೀಡಿ. ಬೀಡಿ ಅಂತ ಹೇಳಿದ್ರೆ ನಮ್ಮ ಅಜ್ಜಿ, ತಂದೆ, ತಾಯಿ ಕೂಡ ತುಂಬಾ ಕಷ್ಟಪಟ್ಟಿದ್ದಾರೆ ಬೀಡಿ ಕಟ್ಟುವಾಗ. ಯಾಕಂದ್ರೆ ಈ ಮಂಗಳೂರಲ್ಲಿ ಬೀಡಿ ಯಾವತ್ತಿದ್ರೂ ಒಂದೊಂದು ಮನೆಯನ್ನು ಬೆಳಗಿಸಿದೆ ಅಂತ ಹೇಳ್ಬೋದು.
ಖಂಡಿತ
ಅದೇ ರೀತಿ ಈಗ ಮಲ್ಲಿಗೆ ಕೂಡ ಯಾರಿಗೂ ಅದರ ಬಗ್ಗೆ ವ್ಯಾಲ್ಯೂ ಗೊತ್ತಿರಲಿಲ್ಲ. ಹೇಗೆ ಮಲ್ಲಿಗೆ ನಾವು ಮಾಡ್ಬೋದಾ, ಇದು ಮಾಡ್ಬೋದಾ. ಕೆಲವರಿಗೆ ನಾನು ಹೇಳಿದೆ, ಒಮ್ಮೆಲೆ ಕೊಂಡೋಗಿ ಮಾಡಬೇಡಿ, ಒಂದು 10 ಕೊಂಡೋಗಿ ಮಾಡಿ ಅಮ್ಮ ನೋಡಿ ಅಂತೇಳಿ. ಹಾಗೆ ಅವರು ಬಂದವರು ಮಾಡಿದ್ದಾರೆ, ಅದರಲ್ಲಿ ಸಕ್ಸಸ್ ಆಗಿದೆ. ಸೊ ಇರಲಿ, ಯಾವತ್ತು ನಾವು ನಂಬುವ ದೇವಿ ಕಟೀಲೇಶ್ವರಿಗೆ ಆ ಮಲ್ಲಿಗೆ ಸಮರ್ಪಣೆ ಆಗುವಾಗ ನಮಗೂ ಸಹ ತುಂಬ ಖುಷಿ ಆಗ್ತದೆ.
ತುಂಬ ಪ್ರಿಯ.
ಈಗ ಮಂಗಳೂರಿನ ಮಂಗಳಾಂಬಿಕೆ ಆಗಿರ್ಬೋದು ಅಥವಾ ತಾಯಿ ದುರ್ಗಾ ಪರಮೇಶ್ವರಿ ಆಗಿರ್ಬೋದು, ಎಲ್ಲರಿಗೆ ಸಹ ಸಹಕಾರ ಮಾಡ್ತಿದ್ದಾರೆ ಅಂತ ಹೇಳಿದರೆ ಆ ಮಲ್ಲಿಗೆಗೆ ಆ ಮಹತ್ವ ಎಲ್ಲರಿಗೆ ಸಹ ಗೊತ್ತಾಯ್ತದೆ. ತುಂಬ ನನಗೆ ಸಂತೋಷ ಆಗಿದೆ. ಹಾಗೆ ನಮ್ಮ ನರ್ಸರಿಯಲ್ಲಿ ನಮ್ಮ ರಮೇಶ್ ಅಣ್ಣ ಏನು ಬಂದ್ರೆ ಸಹ ಕೇಳಿದ್ರೆ, ಅವರು ಹೀಗೆ ಸ್ವಲ್ಪ ಕಷ್ಟದಲ್ಲಿ ಬಂದಿದ್ದಾರೆ ಅಮ್ಮ, ಹೀಗೆ ಮಾಡಿದ್ರೆ ಆಯ್ತು ಸರಿ, ನನ್ಗೆ ಒಂದು 2 ರೂಪಾಯಿ ಸಿಕ್ಕಿದ್ರು ಪರವಾಗಿಲ್ಲ ಕೊಡು ಅಂತ ಹೇಳ್ತಾರೆ.
ಹಾಗೆ ಖಂಡಿತ.
ಆಗ್ಲಿ ಇರ್ಲಿ ಅಂತ. ಯಾಕಂದ್ರೆ ಅವರ ಸಹಕಾರ ತುಂಬಾ ಇದೆ, ತುಂಬಾ ಇದೆ.
ಅದ್ರದ್ದೆಲ್ಲ ಪುಣ್ಯ ಎಲ್ಲಿ ಸಹ ಹೋಗುದು. ಖಂಡಿತ ಖಂಡಿತ. ಯಾಕಂದ್ರೆ ನಾನು ಇವತ್ತಿಷ್ಟು ಮಲ್ಲಿಗೆಯಲ್ಲಿ ಇಷ್ಟೊಂದು ಅವಾರ್ಡ್ ಎಲ್ಲ ತೆಗಿಬೇಕು ಅಂತ ಆದ್ರೆ ನಿಜವಾಗಿ ಸಹ ರಮೇಶ್ ಅಣ್ಣನ ಸ್ಫೂರ್ತಿ ತುಂಬ ಉಂಟು ನನಗೆ. ನಾನು ಫಸ್ಟ್ ಬಂದದ್ದು ಜಸ್ಟ್ ತರಕಾರಿ ನೋಡಲಿಕ್ಕೆ, ಕೊಂಡೋದದ್ದು ಮಲ್ಲಿಗೆ ಗಿಡ. ಅದರಲ್ಲೊಂದು ಇಷ್ಟು ಫೇಮಸ್ ಆಗಿ ಅದರಲ್ಲಿ ಎಷ್ಟೋ ಜನರು ಒಂದು ದುಡಿತಾ ಇದ್ದಾರೆ. ಅದರದ್ದೊಂದು ಇದು ಉಂಟಲ್ಲ ಪುಣ್ಯ. ಎಷ್ಟೋ ಜನರು ಹೇಳ್ತಾರೆ, ನನ್ನ ಮಗಳಿಗೆ ಮದ್ಮೆ ಮಂತೆ ಮಲ್ಲಿಗೆದ ಕಾಸುಡು, ಬೊಕ್ಕ ಯಾನ್ ಎನ್ನ ಜೋಕ್ಲೆ ಫೀಸ್ ಕಟ್ಟರೆ ಕಾಸು ಒಂದುಂಡು. ಇದೆಲ್ಲ ನೋಡಿದರೆ ವೀಕ್ಷಕರೇ, ನಮ್ಮ ಕೈಯಿಂದ ಕೊಡಲಿಕ್ಕೆ ನಮ್ಮ ಹತ್ರ ಎಲ್ಲರೂ ದುಡಿಯುವವರೇ ಇರೋದು, ಅವರವರ ಕಮಿಟ್ಮೆಂಟ್ಸ್. ಬಟ್ ಒಂದು ಸ್ಫೂರ್ತಿ ಅವರನ್ನು ದುಡಿಯುವ ರೀತಿ ಮಾಡ್ತದೆ ಅಂತ ಹೇಳಿದರೆ ನಿಜಕ್ಕೂ ಅದೊಂದು ನಾನು ಧನ್ಯ ಅಂತ ಹೇಳ್ತೇನೆ. ಅದಕ್ಕೆ ಸಹಕರಿಸಿದ ಜೀವನ್ ಹಾಗೂ ರಮೇಶ್ ಅಣ್ಣನಿಗೆ ಸಹ, ಸಹ್ಯಾದ್ರಿ ನರ್ಸರಿಯ ಎಲ್ಲ ಸ್ಟಾಫ್ಸಿಗೆ ಸಹ ತುಂಬ ಹೃದಯದ ಧನ್ಯವಾದ ಅಂತ ಹೇಳ್ತೇನೆ.
Thank you.
ವೀಕ್ಷಕರೇ, ನಾನೀಗ ಚಿಕ್ಕ ಮಕ್ಕಳೊಂದು ಜಾತ್ರೆಗೆ ಹೋದ್ರೆ ಆಟ ಸಾಮಾನು ಬೇಕು ಅಂತ ಆಟ ಎಲ್ಲ, ನನಗೀಗ ಮಣ್ಣು ನೋಡಿದ್ರೆ ಹಣ್ಣು ನೋಡಿದಾಗೆ ಆಸೆ ಆಗಿದೆ. ನಾನು ಸಹ ಮಿಕ್ಸ್ ಮಣ್ಣನ್ನು ಕೊಂಡೋಗ್ತಾ ಇದ್ದೇನೆ, ಆಟೋಗೆ ಹಾಕ್ತಾ ಇದ್ದೇನೆ. ನನಗೆ 6 ಗೋಣಿ ಮಿಕ್ಸ್ ಮಣ್ಣು ಬೇಕಿತ್ತು. ಮೊನ್ನೆ ನಾನು 75 ಗೋಣಿ ಕೊಂಡೋಗಿದ್ದೆ, ಸ್ವಲ್ಪ ಶಾರ್ಟೇಜ್ ಆಯ್ತು. ಈಗ ಸ್ವಲ್ಪ ಸ್ವಲ್ಪ ಮೇಲೆ ಮೇಲೆ ಹಾಕ್ಲಿಕ್ಕೋಸ್ಕರ ನಾನು ಪುನಃ ಒಂದು 6 ಗೋಣಿ ಮಿಕ್ಸ್ ಮಣ್ಣು ಕೊಂಡೋಗ್ತಾ ಇದ್ದೇನೆ. ವೀಕ್ಷಕರೇ, ಈ ವಿಡಿಯೋದ ಸದುಪಯೋಗವನ್ನು ಪಡ್ಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ನನ್ನ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು Mom and Son's Creation YouTube ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. Until then, have a nice day, take care, bye.